ಹ್ಞೂ ಆಯ್ತು, ತಿನ್ನು, ಕೊಡ್ತೀನಿ. ತಿಂತಾಳೆ. ಊಟ ಮಾಡಿಬಿಟ್ಟು ಆಮೇಲೆ ಅವಳು ನಿದ್ದೆ ಮಾಡ್ತಾಳೆ. ಅವಳದು ವಾಕಿಂಗ್ ಆಯಿತು. ಟೈಮ್ ಇವಾಗ ಎಷ್ಟಾಗಿದೆ ಅಂದರೆ ಇರಿ ನೋಡ್ತೀನಿ, ಫಿಫ್ಟಿ ಫೈವ್, ಆರು ಐವತ್ತೈದು ಟೈಮ್ ಆಗಿದೆ. ನಾನು ಬೆಡ್ರೂಮಲ್ಲಿದ್ದೀನಿ. ಸ್ವಲ್ಪ ನ್ಯೂಸ್ ನೋಡೋಣ. ಇವಾಗ ಮೊಬೈಲೆಲ್ಲ ನ್ಯೂಸ್ ನೋಡ್ತೀನಿ. ಆಮೇಲೆ ಈಗ ನ್ಯೂಸ್ ನೋಡ್ತೀನಿ. ಪಾತ್ರೆ ಒಂದು ಸ್ವಲ್ಪ ಇದೆ, ಪಾತ್ರೆ ತೊಳಿಬೇಕು. ಆಮೇಲೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ, ಒಣಗಿ ಹಾಕಬೇಕು. ಆಮೇಲೆ ಮತ್ತೆ ಇನ್ನು ಸ್ವಲ್ಪ ನನ್ನ ಬಟ್ಟೆ ಇದೆ, ಸೊ ಡೆಲಿಕೇಟ್ ವಾಷಿಂಗ್ ಸ್ವಲ್ಪ ಬಟ್ಟೆ ಹಾಕಬೇಕು. ಅದಾದ ನಂತರ ನನ್ನ ಮಕ್ಕಳು ಪಾಪ ಮಲ್ಕೊಂಡಿದ್ದಾರೆ. ನಮ್ಮ ಇಶಾನಿ ಮಕ್ಕಳು ಪಾಪುಗಳು ತುಂಬ ಕ್ಯೂಟಾಗಿದ್ದಾವೆ ಅವ್ರಿಗೆ. ನಿಜವಾಗ್ಲೂ ನೋಡಿ ತುಂಬ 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 ಪ್ರೀತಿ ಬರುತ್ತೆ ನನಗಂತೂ. ಸುಳ್ಳು ಹೇಳ್ತಾ ಇಲ್ಲ, ಪ್ರಾಮಿಸ್ ವೇರ್ ಹಾರ್ಟ್ ಮೇಲೆ ಕೈ ಇಟ್ಕೊಂಡ್ಬಿಟ್ಟು ಹೇಳ್ತಾ ಇದ್ದೀನಿ. ತುಂಬ ಕ್ಯೂಟ್ ಮಕ್ಕಳಿದಾವೆ ಅಂದರೆ ಎಷ್ಟು ಬುದ್ಧಿ ಇದೆ ಅಂದರೆ ಅವಕ್ಕೆ, ಎಷ್ಟು ಹೈಜೀನ್ ಮೇಂಟೈನ್ ಮಾಡ್ತಾರೆ. ಇಷ್ಟು ಚಿಕ್ಕ ಮರಿಗಳಿಗೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಮರಿಗಳಿಗೆ ಇಷ್ಟು ಬುದ್ಧಿ ಇರುತ್ತಂದರೆ, ಅವರಮ್ಮ ಹಾಲು ಕುಡಿದ ತಕ್ಷಣ ಎಲ್ಲಂದ್ರಲ್ಲಿ ಸುಸು ಮಾಡಲ್ಲ. ಒಂದು ಜಾಗ ನೋಡ್ತವೆ, ಒಂದು ಜಾಗದಲ್ಲಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಫೀಮೇಲು ಒಂದು ಸುಸು ಮಾಡೋದು ಒಂದು ನೋಡೋಕ್ಕೆ ಒಂದು ಚಂದ. ಅದು ಮೇಲ್ ಸುಸು ಮಾಡುತ್ತೆ. ಆಮೇಲೆ ಅದು ಮತ್ತು ಅದು ಕಾಲಿಗೆ ಮೆತ್ತಬಾರ್ದು, ಅದು ಅದರಲ್ಲೇ ಬಿದ್ದು ಒದ್ದಾಡೋದು ಏನೂ ಇಲ್ಲ. ತುಂಬ ಹೈಜೀನ್ ಮರಿಗಳು ಅಲ್ಲಿಂದ ಬರ್ತಾ ಇರುತ್ತೆ. ಪಾಟಿ ಮಾಡಿದ್ರೂ ಅಷ್ಟೇ, ಒಂದು ಜಾಗದಲ್ಲಿ ಹೋಗಿ ಅದೇನೋ ಕಮೋಡನಲ್ಲಿ ಅನ್ನೋ ಥರ ಪಾಟಿ ಮಾಡಿಬಿಟ್ಟು ಮತ್ತೆ ಆ ಜಾಗಕ್ಕೆ ಹೋಗಲ್ಲ, ಅಲ್ಲಿ ನೋಡಲ್ಲ. ಅಷ್ಟು ಕ್ಲೀನ್ ಹೈಜೀನ್, ಇಷ್ಟು ಬುದ್ಧಿ ನೋಡೋಕ್ಕೆ ಒಂದು ಥರ ಚಂದ ಅವಕ್ಕೆ. ಆಮೇಲೆ ನಾನು ಟಿಶ್ಯೂನಲ್ಲಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಒರೆಸೋದು ಅದೆಲ್ಲ ಮಾಪಿಂಗ್ ಎಲ್ಲ ನನ್ನ ಕೆಲಸ ಮಾಡ್ಕೊಳ್ತೀನಿ ನಾನು. ನಾನಂತೂ ತುಂಬ ಹೈಜೀನ್ ಮೇಂಟೈನ್ ಮಾಡ್ತೀನಿ. ಮರಿಗಳಿಗೆ ಒಂದು ವೈಪ್ ಇದೆ, ವೆಟ್ ವೈಪ್ಸ್ ಇದೆ. ಮರಿಗಳ ಬಾಡಿ ಎಲ್ಲ ಡೈಲಿ ವೆಟ್ ವೈಪ್ಸಲ್ಲಿ ನೀಟಾಗಿ ಒರೆಸ್ತೀನಿ. ಒಂದು ಸಾರಿ ಒರೆಸ್ತೀನಿ ನೀಟಾಗಿ, ಯಾಕೆಂದರೆ ತಿನ್ನಬೇಕಾದ್ರೆ ಸೆರ್ಲಾಕೆಲ್ಲ ಮೆತ್ಕೊಂಡ್ಬಿಡ್ತವೆ, ಅದರಲ್ಲೇ ತುಪ್ಪಕ್ಕಂತ ಬೀಳ್ತವೆ, ಸೆರೆಲಾಕೆಲ್ಲ ಮೈ ಮೆತ್ಕೊಂಡಿರ್ತವೆ. ಸೊ ಹಾಗಾಗಿನೇ ಡೈಲಿ ಒಂದು ಸಾರಿ ವೆಟ್ ವೈಪಲ್ಲಿ ಒರೆಸ್ಬಿಟ್ಟು ಕೇಜೆಲ್ಲ ಡೈಲಿ ಒಂದು ಟೂ ತ್ರೀ ಟೈಮ್ಸ್ ಆದರೂ ದಿನಕ್ಕೆ ಮೂರು ಟೈಮ್ ಕೇಜ್ನ ಬಟ್ಟೆ ಬದಲಾಯಿಸ್ತೀನಿ. ಕೇಜಲ್ಲಿ ಒಂದು ಬಟ್ಟೆ ಹಾಕಿರ್ತೀನಿ, ಗೋಣಿ ಚೀಲ ಹಾಕಿರ್ತೀನಿ, ಇಲ್ಲ ಒಂದು ಕಾಟನ್ ಬೆಡ್ಶೀಟ್ ಹಾಕಿರ್ತೀನಿ, ಇಲ್ಲ ಒಂದು ಬ್ಲ್ಯಾಂಕೆಟ್ ಉಲ್ಲಂದು ಬ್ಲ್ಯಾಂಕೆಟ್ ಹಾಕಿರ್ತೀನಿ. ಸೊ ಅದರಲ್ಲಿ ಏನಾದರೂ ಸುಸು ಮಾಡಿದ್ವು ಅಂದರೆ ಅದನ್ನು ತೆಗೆದು ಚೇಂಜ್ ಮಾಡ್ತೀನಿ. ಮತ್ತು ಈ ಥರದ್ದೆಲ್ಲ ಒಂದು ನನ್ನ ರುಟೀನ್ ನಡೀತಾ ಇದೆ. ಆರು ಐವತ್ತಾಗಿದೆ. ಈಗ ಇಲ್ಲಿ ವಿಂಡೋ ನೋಡಿ, ಇಲ್ಲಿ ಬೆಳಕು ಬರುತ್ತೆ, ಸಾಕಷ್ಟು ಬೆಳಕು ಬರುತ್ತೆ. ತೆಗೆದ್ರೆ ಮಲ್ಕೊಂಡಿದ್ದಾವೆ ಮರಿಗಳು, ಪಾಪ ಮಲ್ಕೊಂಡಿರಲಿ ಆರಾಮಾಗಿ ಅಂತ. ನಾನು ಬೆಡ್ರೂಮು ಕ್ಲೀನ್ ಮಾಡಿಕೊಂಡೆ ಬೆಳಗ್ಗೆನೇ ಐ ಐದು ಗಂಟೆಗೆ ಕ್ಲೀನ್ ಮಾಡಿದ್ದೀನಿ. ನಂದು ಎದ್ದೊಳೋದು ಹೆಂಗೆ ಅಂದರೆ ಮಲ್ಗೋದು ಒಂದೂವರೆ ಎರಡು ಮೂ ಎರಡೂವರೆ ಮಲ್ಕೊಳ್ತೀನಿ, ಒಂದು ಸ್ವಲ್ಪ ನಿದ್ದೆ ಮಾಡ್ತೀನಿ, ಮತ್ತು ಅಗೇನ್ ನಾಲ್ಕು ಗಂಟೆಗೆ ಎದ್ದೇಳ್ತೀನಿ. ನಾಲ್ಕು ಗಂಟೆಗೆ ಎದ್ದೆ ಅಂದರೆ ಮತ್ತೆ ನಾಲ್ಕು ಮುಕ್ಕಾಲ್ವರೆಗೂ ಮಕ್ಳ ಕೆಲಸ ಇರುತ್ತೆ. ಏಕೆಂದರೆ ಅವು ಎದ್ದ ತಕ್ಷಣ ಅವ್ರ ಅಮ್ಮನ ಹುಡುಕ್ತವೆ. ಅವ್ರ ಅಮ್ಮನ ಹುಡುಕಿ ಅವರಮ್ಮ ಬಂದು ನಿಂತ್ಕೊಂಡ ತಕ್ಷಣ ಕಾಮಧೇನು ಥರ ನಿಂತ್ಕೊಂಡ್ಬಿಡ್ತಾಳೆ. ಅವೆಲ್ಲ ಬಂದು ಅವ್ರ ಅಮ್ಮನ ಹತ್ರ ಹಾಲು ಕುಡಿತವೆ. ಹಾಲು ಕುಡ್ದಾದ್ಮೇಲೆ ಸುಸು ಮಾಡ್ತವೆ, ಇಮ್ಮಿಡಿಯೇಟ್ ಸುಸು ಮಾಡ್ತವೆ. ಎಲ್ಲನೂ ಓಡೋಗಿ ಓಡೋಗಿ ಒಂದು ಜಾಗದಲ್ಲಿ ಸುಸು ಮಾಡ್ತವೆ. ಅದಾದಮೇಲೆ ಒಂದು ಐದು ನಿಮಿಷ ಬಿಟ್ಟು ಅವ್ರ ಅಮ್ಮನ ನಾನು ರೂಮಿಂದ ಆಚೆ ಓಡಿಸ್ಬಿಟ್ಟು ಮತ್ತೆ ಸೆರೆಲಾಕ್ ಕಲಿಸ್ಬೇಕು. ಸೆರೆಲಾಕ್ ಆ ವೀಟ್ ಆ್ಯಪಲ್ ಕ್ಯಾರೆಟ್ ಅಂತ ಫ್ಲೇವರ್ ಇದೆ, ಆ್ಯಪಲ್ ಕ್ಯಾರೆಟ್ ಫ್ಲೇವರ್ ಇದೆ ವೀಟ್ ಜೊತೆಯಲ್ಲಿ, ತುಂಬ ಒಳ್ಳೆಯದು. ಅದನ್ನು ಸ್ವಲ್ಪ ಗಂಜಿ ಥರ ಉಗುರು ಬಿಸಿ ನೀರಲ್ಲಿ ಕಲಿಸ್ಬಿಟ್ಟು ಒಂದು ಪ್ಲೇಟಲ್ಲಿ, ದೊಡ್ಡ ಪ್ಲೇಟಲ್ಲಿ ಹಾಕ್ಬಿಡ್ತೀನಿ. ಹಾಕಿದ್ಮೇಲೆ ಅವು ಕುಡ್ಕೊಳ್ತವೆ. ಅದು ಹಾಲು, ಅವ್ರ ಅಮ್ಮನ ಹಾಲು ಕುಡ್ದು ಐದು ನಿಮಿಷಕ್ಕೆ ನಾನು ಸೆರೆಲಾಕ್ ಮಸ್ಟ್ ಆ್ಯಂಡ್ should ಹಾಕೇ ಹಾಕ್ತೀನಿ. ಸೆರೆಲಾಕ್ ತಿಂದು ಸೆರೆಲಾಕ್ ಕುಡಿದ್ಬಿಟ್ಟು ಆಮೇಲೆ ಕೇಜಲ್ಲಿ ಅವೇ ಹತ್ ಹತ್ಕೊಂಡು ಹೋಗ್ತವೆ. ತಿಂದ ತಕ್ಷಣ ಕೇಜಲ್ಲಿ ಅವೇ ಹೋಗ್ಬಿಡ್ತವೆ. ಒಂದು ಐದು ನಿಮಿಷ ಆಟ ಆಡ್ಬಿಟ್ಟು ಮತ್ತೆ ಪ್ಲೇ ಟೈಮ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟೇ. ಆಮೇಲೆ ಹೋಗಿ ಕೇಜಲ್ಲಿ ಎಲ್ಲ ಒಂದೊಂದೇ ಅವೇ ಹತ್ತಿ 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 ಎಷ್ಟು ಚೆನ್ನಾಗಿ ಪುಟ್ ಪುಟ್ಟದಾಗ ಹತ್ತವೆ. ಹತ್ತಿ ಅವೇ ಹೋಗಿ ಮಲ್ಕೊಂಡ್ಬಿಡ್ತವೆ. ಮಲ್ಕೊಂಡು ನೋಡ್ತಾ ಇರ್ತವೆ ನನ್ನ, ಬಂದ್ಲು ಇಲ್ವೋ, ಕೇಜ್ ಯಾಕಿನ್ನೂ ಲಾಕ್ ಮಾಡಿಲ್ಲ ಇವಳು ಅಂತ ನನ್ನನ್ನು ವಾಚ್ ಮಾಡ್ತಾ ಇರ್ತವೆ. ನಾನು ಕೇಜ್ ಲಾಕ್ ಮಾಡಿದ್ಮೇಲೆ ಆಮೇಲೆ ಮಲ್ಕೊಳ್ತವೆ. ಈ ಥರ ಮರಿಗಳ ರುಟೀನ್ ಇದೆ. ಆಮೇಲೆ ನಾನು ಸೆರೆಲಾಕ್ ಪ್ಲೇಟ್ ಬೌಲು ಎಲ್ಲ ತೊಳೆಯೋದು, ಈಶಾನಿ ಬೌಲ್ ತೊಳೆಯೋದು, ಆಮೇಲೆ ರೂಮ್ನ ಒಂದು ಸಾರಿ ಒರೆಸ್ಕೊಳ್ಳೋದು, ಮಾಪಿಂಗ್ ಮಾಡೋದು, ಆಮೇಲೆ ಈಶಾನಿಗೆ ಫುಡ್ ರೆಡಿ ಮಾಡೋದಿದ್ರೆ ಮಾಡೋದು, ನಮ್ಮ ತಿಂಡಿಗೆ ಮಾಡ್ಕೊಳ್ಳೋದು, ಕಾಫಿ ಟೀ ಮಾಡೋದು, ಅಡುಗೆಗೆ ರೆಡಿ ಮಾಡೋದು, ಮನೆ ಕ್ಲೀನ್ ಮಾಡೋದು, ತುಂಬ ಕೆಲಸ, ತುಂಬ ಬ್ಯುಸಿಯಾಗಿದ್ದೀನಿ. ಇನ್ನು ಪಿತೃಪಕ್ಷ ಮುಗಿಲಿ, ಆಮೇಲೆ ಮಕ್ಕಳು ಇವೆಲ್ಲ ಅವು ಮನೆಗೆ ಹೋದ್ಮೇಲೆ ನಾನು ಆಮೇಲಿಂದ ನನ್ನ ಒಂದು ಟೈಲರಿಂಗ್ ಕ್ಲಾಸ್ದು, ನನ್ನ ಟೈಲರಿಂಗ್ ಕ್ಲಾಸ್ದಲ್ಲ, ಬಟ್ಟೆ ನನ್ನ ಶಾಪು, ಅದ್ರ ಕೆಲಸನೂ ನಾನು ಸ್ಟಾರ್ಟ್ ಮಾಡ್ಕೋಬೇಕು ಶಾಪ್ದು ಅನ್ ಅಂದ್ಬಿಟ್ಟು ಬ್ಲೌಸ್ ಸ್ಟಿಚಿಂಗು, ಡ್ರೆಸ್ ಮೆಟೀರಿಯಲ್ ಸ್ಟಿಚಿಂಗ್ದು ಅದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಎಲ್ಲ ನಡೆಯುತ್ತೆ ನೋಡಿ. ದಾನೆ ದಾನೆ ಪೇ ಲಿಖಾ ಹೇ ಖಾನೆ ವಾಲೆ ಕಾ ನಾಮ್ ಅಂತ. ನಾವು ಮಾತ್ರ ಬೆಳಿಬೇಕು, ನಾವು ಮಾತ್ರ ದುಡ್ಡು ಮಾಡಬೇಕು, ನಾವು ಮಾತ್ರ ಚೆನ್ನಾಗಿರಬೇಕು ಅನ್ನೋ ಒಂದು ಸ್ವಾರ್ಥ ಮನೋಭಾವನೆ ಯಾರಿಗೂ ಎಲ್ಲೂ ಇರಬಾರ್ದು. ಆಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು, ಒಬ್ರನ್ನ ಬ್ಲೇಮ್ ಮಾಡೋದು ತುಂಬ ಈಸಿ. ನಾನು ಯಾರಿಗಾದರೂ ಏನಾದರೂ ಒಂದು ಮಾತು ಅನ್ಬೋದು, ಕೆಟ್ಟದಾಗಿ ಒಂದು ಬ್ಲೋ ಬ್ಲೇಮ್ ಮಾಡ್ಬೋದು. ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ ಕಷ್ಟಪಟ್ಟು ಒಂದು ಅವ್ರ ಕಾಲ ಮೇಲೆ ಅವರು ನಿಂತ್ಕೊಳ್ಬೇಕು, ಸ್ವಾಭಿಮಾನದಿಂದ ಬದುಕಬೇಕು, ಅವ್ರ ಫ್ಯಾಮಿಲಿಗೆ ಒಂದು ಹತ್ತು ರೂಪಾಯಿ ಸಹಾಯ ಮಾಡಬೇಕು, ಅವ್ರದ್ದೇನೋ ಒಂದು ಫೈನಾನ್ಷಿಯಲ್ ಕಂಡೀಷನ್ನ ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರೋ ಒಂದು ಹೆಣ್ಮಕ್ಳಿಗೆ ಅಗೌರವವಾಗಿ, ಇರ್ರೆಸ್ಪೆಕ್ಟಾಗಿ ಯಾರನ್ನೂ ಗಂಡು ಮಕ್ಕಳು, ಎಸ್ಪೆಷಲಿ ಗಂಡು ಗಂಡು ಮಕ್ಕಳು, ಗಂಡಸರು ಮಾತಾಡೋಕ್ಕೆ ಹೋಗಬಾರ್ದು. ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರಲ್ಲ. ಎಲ್ಲ ಯಾರ್ಯಾರ ಹೆಣ್ಮಕ್ಳಿಗೆ ಮನೆಯಲ್ಲಿ ಏನೇನು ಕಷ್ಟಗಳು ಇರುತ್ತೆ ಅಂತೂ ಗೊತ್ತಿರಲ್ಲ, ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂತಲೂ ಗೊತ್ತಿರಲ್ಲ. ನೋಡೋಕೆ ತಾಜ್ ಮಹಲ್ನು ದೂರದಿಂದ ಸುಂದರವಾಗಿಯೇ ಕಾಣಿಸುತ್ತೆ, ಹಿಂಗೆ ಕಾಡು ಗುಡ್ಡ ಬೆಟ್ಟ ದೂರದಿಂದ ನೋಡೋಕೆ ಗುಡ್ಡ ಬೆಟ್ಟನೂ ಸುಂದರವಾಗಿಯೇ ಕಾಣಿಸುತ್ತೆ ಅಲ್ವಾ? ಏನು ಕಷ್ಟ ಇಲ್ಲ ಅಂತ ಎಲ್ಲರೂ ಅಂದ್ಕೊಳ್ಬೋದು, ಇನ್ನೊಂದು ಅಂದ್ಕೊಳ್ಬೋದು. ಒಬ್ರ ಪರಿಸ್ಥಿತಿನ ಆಡ್ಕೊಳ್ಳೋಕ್ಕೂ ಹೋಗಬಾರ್ದು.
ಓ ನಿಮ್ಗೆ ಇವಾಗ ದುಡ್ಡು ಬಂದ್ಬಿಡ್ತಾ, ಓ ನಿಮ್ಗೆ ಹಂಗಾಗ್ಬಿಡ್ತಾ ಇವಾಗ, ಓ ನಿಮಗೆ ಇದಾಗ ಒಬ್ಬರ ಪರಿಸ್ಥಿತಿನ ಕೆಟ್ಟದಾಗಿ ಮಾತಾಡ್ಕೊಳ್ಳೋದು, ಆಡ್ಕೊಳ್ಳೋದು, ಅವಮಾನಗಳು ಮಾಡೋದು, ಹೆಣ್ಮಕ್ಳಿಗೆ ಒಂದು ತಿರಸ್ಕಾರ ಮಾಡೋದು, ಒಂಥರ ಒಂದು ಕೀಳಾಗಿ ಮಾತಾಡೋದು ಗಂಡಸರು ಮಾಡೋಕ್ಕೆ ಹೋಗಬಾರ್ದು ಯಾವತ್ತೂ, ಆಯಿತಾ? ಯಾರೇ ಆಗಲಿ ಕಷ್ಟ ಎಲ್ಲ ಒಂದು ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋ ಒಂದು ಹೆಣ್ಮಕ್ಳಿಗೆ ಒಂದು ಛಲ ಇರುತ್ತೆ, ಹಠ ಇರುತ್ತೆ. ನಾನು ಬದುಕಬೇಕು, ನಾನು ನನ್ನ ಕಾಲ ಮೇಲೆ ನಿಂತ್ಕೊಳ್ಬೇಕು, ನಾನು ಸ್ವತಂತ್ರವಾಗಿರಬೇಕು ಅನ್ನೋದು ಅವ್ರ ಜೀವನದಲ್ಲಿ ಏನೇನು ಘಟನೆಗಳು ನಡೆದಿರ್ತವೆ ಬಿಹೈಂಡ್ the screen ಯಾರಿಗೂ ಗೊತ್ತಿರಲ್ಲ ಅಲ್ವಾ? ಸೊ ಮಾತಾಡೋಕ್ಕಿಂತ ಮುಂಚೆ ನಾಲ್ಗೆಗಳು ಸ್ವಲ್ಪ ಸ್ವಲ್ಪ ಕಂಟ್ರೋಲಲ್ಲಿ ಇರಬೇಕು. ಎಲ್ಲರೂ ಬದುಕೋದು ಈ ಕಲಿಯುಗದಲ್ಲಿ ದುಡ್ಡಿನ ಆಸೆಗೋಸ್ಕರನೇ. ದುಡ್ಡು ಮಾಡೋರು ಒಂದು ಅನ್ಯಾಯದಿಂದನೂ ದುಡ್ಡು ಮಾಡೋರು ಇದ್ದಾರೆ, ಕೆಟ್ಟ ದಾರಿನಲ್ಲಿ ಹೋಗಿ ದುಡ್ಡು ಮಾಡೋರು ಇದ್ದಾರೆ, ನಿಯತ್ತಾಗಿ ದುಡ್ಡು ಮಾಡೋರು ಇದ್ದಾರೆ, ಆನೆಸ್ಟಾಗಿ ಲಾಯಲಾಗಿ ಇದ್ಕೊಂಡು ದುಡ್ಡು ಮಾಡೋರು ಇದ್ದಾರೆ. ಸೊ ಆ ಥರ ಎಷ್ಟೋ ಕೆಟಗರಿ ಒಂದು ಗ್ರೂಪ್ಗಳು ಕೂಡ ಇದೆ ಅಂತ ಹೇಳ್ತೀನಿ. ಹಾಗಾಗಿನೇ ಒಬ್ರ ಪರಿಸ್ಥಿತಿನ, ನಿಮ್ಗೆ ಅವತ್ತು ದುಡ್ಡು ಇರಲಿಲ್ಲ, ಇವತ್ತು ದುಡ್ಡು ಬಂದ್ಬಿಡ್ತಾ, ಇವತ್ತು ದುಡ್ಡು ನೋಡ್ಬಿಟ್ರಾ ಹಾಗೆ ಹಾಗೆ ಹಿಂಗೆ ಅಂತ ಕೆಟ್ಟದಾಗಿ ಒಬ್ರಿಗೆ ಮಾತಾಡೋಕ್ಕೆ ಹೋಗಬಾರ್ದು. ಯಾರೂ ಇಲ್ಲಿ ಹುಟ್ಟಿದ ತಕ್ಷಣ ಏನು ಕೈಯಲ್ಲಿ ದುಡ್ಡಿನ ಕಂತೆ ಕಂತೆ ನೋಟುಗಳು ಹಿಡ್ಕೊಂಡು ಬಂದಿಲ್ಲ. ಎಲ್ಲರೂ ಎಲ್ರಿಗೂ ಒಂದಲ್ಲ ಒಂದು ಪರಿಸ್ಥಿತಿ ದೇವ್ರು ತೋರಿಸೇ ತೋರಿಸ್ತಾನೆ, ಆಯಿತಾ? ಪ್ರತಿಯೊಬ್ರಿಗೂ ಒಂದು ಪರಿಸ್ಥಿತಿ ಅನ್ನೋದು ತೋರ್ ಎಷ್ಟೇ ಹೊಟ್ಟೆ ಹಸಿವೆ ಆದರೂ ತಟ್ಟೆನಲ್ಲಿ ದುಡ್ಡು ಹಾಕ್ಕೊಂಡಂತೂ ತಿನ್ನೋಕ್ಕಾಗಲ್ಲ, ತಟ್ಟೆನಲ್ಲಿ ಅನ್ನ ಊಟ ಹಾಕ್ಕೊಂಡೇ ತಿನ್ನಬೇಕು ಅಲ್ವಾ? ಸ್ವಲ್ಪ ಅದಕ್ಕೆ ಯೋಚನೆ ಮಾಡಿ ಮಾತಾಡಬೇಕು. ಆಮೇಲೆ ನಾನು ಎಸ್ಪೆಷಲಿ ನಾನು ಏನಂದರೆ ಒಂದು ನಮ್ಮ ಮರಿಗಳ್ನ, ಒಂದು ನನ್ನ ಕೆಲಸಗಳ್ನ ನಾನು ಕಷ್ಟಪಟ್ಟು ಮಾಡ್ಕೊಳ್ತಾ ಇರೋದು. ಆಮೇಲೆ ಇವಾಗ ಯಾರಾದರೂ ಬಂದು ನಿಮ್ಮ ನಿಮ್ಮದೇ ಮರಿಗಳು ಬೇಕು, ನಿಮ್ಮದೇ ಮರಿಗಳು ಬೇಕು, ನೀವೇ ಕೊಡಬೇಕು ನಮಗೆ ಅಂತ ಕೇಳಿದಾಗ ನಾನು ಇಲ್ಲ ಅನ್ನೋಕೆ ಖಂಡಿತವಾಗ್ಲೂ ನನ್ನ ನನ್ನ ಕೈಲಂತೂ ಆಗೋದಿಲ್ಲ. ಆಮೇಲೆ ಇನ್ನೊಂದು ಏನಂದರೆ ಅವ್ರು ಇನ್ನೊಂದು ಏನು ಅಂತಂದರೆ ಇವಾಗ ಇನ್ನೊಂದು ಏನಂತಂದರೆ ನಮ್ಮ ಏರಿಯಾನಲ್ಲಿ ನಮ್ಮ ಇಶಾನಿಗೆ ತುಂಬ ಜ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ನಾವೆಲ್ಲೇ ಒಂದು ವಾಕಿಂಗ್ ಇಶಾನಿನ ಕರ್ಕೊಂಡು ಹೋದರು ಇಲ್ಲ ಸ್ಕೂಟ್ರಲ್ಲಿ ಅವಳನ್ನ ತುಂಬ ರೈಡ್ ಮಾಡಿಸ್ತೀವಿ, ಅವಳನ್ನ ಓಡಾಡಿಸ್ತೀವಿ. ಸೊ ನಮ್ಮದೇ ಒಂದು ಸ್ವಲ್ಪ ಡ್ರೀಮ್ ಇದೆ ಪೆಟ್ಸ್ ಬಗ್ಗೆ, ನಮ್ಮದು ಏನೇನೋ ಬೇರೆ ಡ್ರೀಮ್ ಇದೆ, ಇವಾಗಲೇ ಹೇಳೋದು ಬೇಡ ಅದನ್ನು ಯಾರ ಮುಂದೆನೂ. ಸೊ ಆ ಥರ ಪೆಟ್ಸ್ ಬಗ್ಗೆ ಒಂದು ಕನಸಿದೆ. ನಮ್ಮ ಇಶಾನಿನ ನಾವು ಸ್ಕೂಟ್ರಲ್ಲೇ ಕರ್ಕೊಂಡು ಹೋಗಿ ಸುತ್ತಾಡಿಸ್ತೀವಿ, ಹೋಟ್ಲಿಗೆ ಕರ್ಕೊಂಡು ಹೋಗಿರ್ತೀವಿ, ಕಾಫಿ ಚಾಟ್ಸ್ ಹತ್ರ ಕರ್ಕೊಂಡು ಹೋಗ್ತೀವಿ, ಚಾಟ್ ಶಾಪ್ ಹತ್ರ ಎಲ್ಲ ತಿನ್ನೋದಕ್ಕೆ ಹೋಗ್ತೀವಲ್ಲ, ಪಾನಿಪುರಿ ಮಸಾಲೆ ಪುರಿ ಶಾಪ್ಗಳ ಹತ್ರ ಹೋದಾಗ ಎಷ್ಟೊಂದು ಜನ ಬಂದಿದ್ದಾರೆ ಗೊತ್ತಾ. ನಮ್ಮ ಡೇ ಒನ್ನಿಂದ ನಮ್ಮ ಇಶಾನಿನ ತೊಗೊಂಡು ಬಂದಾಗಿಂದ ಇಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಂದರೆ ಪ್ರತಿಯೊಬ್ಬರು ನಮ್ಮ ಯಜಮಾನ್ರ ಹತ್ರ ಫೋನ್ ನಂಬರ್ಸ್ ತೊಗೊಂಡಿದ್ದಾರೆ. ನಮ್ಮ ಇಶಾನಿಯಿಂದ ಸಾಕಷ್ಟು ಕಾಂಟ್ಯಾಕ್ಟ್ಗಳು ನಮಗೆ ಬಂದಿದೆ, ಸಾಕಷ್ಟು ಜನ ಫ್ರೆಂಡ್ಸು ಒಳ್ಳೆಯ ಒಂದು ಒಂದು ಫ್ರೆಂಡ್ಶಿಪ್ ರಿಲೇಷನ್ಶಿಪ್ನ ಇದನ್ನ ಮಾಡೋರು ಇದ್ದಾರೆ. ನಮ್ಮ ಯಜಮಾನ್ರ ನಂಬರ್ ತೊಗೊಂಡಿದ್ದಾರೆ, ನಿಮ್ದು ಮರಿಗಳು ಬೇಕು, ಎಷ್ಟು ಚೆನ್ನಾಗಿದೆ ಹಂಗೆ ತುಂಬ ಇಷ್ಟಪಡ್ತಾರೆ. ಅಂದರೆ ತುಂಬ ಪೆಟ್ಸ್ನ ಇಷ್ಟಪಡೋ ಜನಗಳಿದ್ದಾರೆ. ಸೊ ಹಾಗಾಗಿನೇ ನಮ್ಮ ಏರಿಯಾನಲ್ಲಿ ಇಲ್ಲಿ ಎಲ್ಲರೂ ಒಂದೇ ಮಾತು ಏನು ಹೇಳಿದ್ರು ಗೊತ್ತಾ, ಈ ಥರ ಬ್ರೀಡ್ ನಮ್ಮ ಏರಿಯಾನಲ್ಲಿಲ್ಲ, ಇಶಾನಿ ಥರ, ಇಶಾನಿ ಇಶಾನಿ ಅಂದ್ರೇ ಫೇಮಸ್ ನಮ್ಮ ಏರಿಯಾನಲ್ಲಿ, ಇಶಾನಿ ಅಂದ್ರೇ ಫೇಮಸ್. ಈ ಥರ ಬ್ರೀಡ್ ಯಾ ನಮ್ಮ ಹತ್ರ ಇಲ್ಲ, ನಮ್ಮ ಯಾರ ಹತ್ರನೂ ಇಲ್ಲ, ಯಾರ ಹತ್ರನೂ ಇಲ್ಲ. ಬರೀ ಶಿಟ್ಸು ಇದೆ, ಅದಿದೆ, ಏನದು ಪಗ್ ಇದೆ, ಶಿಟ್ಸು ಇದೆ, ಮತ್ತು ಹಸ್ಕಿ ಇದೆ, ಈ ಥರದ್ದೆಲ್ಲ ಇದೆ. ಇದೊಂಥರ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ, ಡಾಲ್ ಥರ ಇದೆ ಅಂತ ತುಂಬ ತುಂಬ ಇಷ್ಟಪಡ್ತಾರೆ ಜನ. ನಾವು ಆಲ್ರೆಡಿ ಇವಾಗ ಅವಳಿಗೆ ಒಂದು ವರ್ಷ ಫಿಫ್ಟೀನ್ ಫೋರ್ಟೀನ್ ಮಂತ್ಸ್ ಏನೋ ಆಗಿದೆ ಅವಳಿಗೆ. ಸೊ ಅವಾಗಿಂದನೂ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ಅಷ್ಟೇ ತುಂಬ ಜಲಸಿ ಪಟ್ಕೊಂಡು ಹೇಟ್ ಮಾಡಿದವರು ಇದ್ದಾರೆ, ನಮ್ಮ ಇಶಾನಿನ ಜಲಸಿ ಪಟ್ಕೊಂಡು ಹೇಟ್ ಮಾಡಿದವರು ಇದ್ದಾರೆ. ಅಂಥವ್ರಿಗೆ ನಾನು ಏನು ಮಾಡೋಕ್ಕಾಗಲ್ಲ, ಅಯ್ಯೋ ಪಾಪ ಅಂತ ಸುಮ್ಮನೆ ಅಷ್ಟೇ ಕ್ಲೋಸ್ ಚಾಪ್ಟರ್ ಆಯಿತಾ. ಯಾರು ಇಷ್ಟಪಡ್ತಾರೆ, ಯಾರು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿದ್ದಾರೆ, ಯಾರು ತುಂಬ ನಮಗೆ ಫ್ರೆಂಡ್ಶಿಪ್ ರಿಲೇಷನ್ಶಿಪ್ ಮೇಂಟೈನ್ ಮಾಡೋಕ್ಕೆ ನಮ್ಮ ನಮ್ಮ ಫ್ಯಾಮಿಲಿ, ನಮ್ಮ ಯಜಮಾನ್ರು, ನಮ್ಮ ಇಶಾನಿ ನಾವು ಜೊತೆಯಲ್ಲಿ ಇರ್ತಾರೆ. ಯಾರು ನಿಮ್ಮ ಮರಿ ಆದರೆ ನಮಗೆ ಕೊಡಿ, ನಮಗೆ ಕೊಡಿ. ಅವಳು ಬಂದಾಗಿಂದ ಮೂರು ತಿಂಗಳು ಮಗು ಇದ್ದಾಗಲೇ ಎಷ್ಟು ಜನ ಹೇಳಿದಾರೆ ಗೊತ್ತಾ, ನೀವು ಎಷ್ಟನ್ನ ದುಡ್ಡು ಕೇಳಿ ನಮಗೆ ಮರಿ ಕೊಡಿ, ನಾವು ಕೊಡ್ತೀವಿ, ನಮಗೆ ನೀವು ಎಷ್ಟನ್ನ ದುಡ್ಡು ಕೇಳಿ ನಾವು ಕೊಡ್ತೀವಿ, ನಮಗಿದ್ರ ಮರಿ ಬೇಕು ಅಂತ ಹೇಳಿದ್ದಾರೆ. ಎಷ್ಟು ಜನ ಹೇಳಿದ್ದಾರೆ. ಬರೋ ಒಂದು ಮೂರು ನಾಲ್ಕು ಮರಿಗಳಿಗೆ ನನ್ಗೆ ಯಾರ್ಯಾರಿಗೆ ಅಂತ ಏನೇನು ಕೊಡೋಕೆ ಮರಿಗಳ್ನ ಕೊಡೋಕ್ಕಾಗತ್ತೆ ಅಲ್ವಾ. ಸೊ ಆದ್ರೂ ನಾನು ತುಂಬ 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 ತುಂಬಾ ನಾನು ಒಂದು ಸ್ಟ್ರಿಕ್ಟಾಗಿ ಇಲ್ಲ ನಾವು ಕೊಡಲ್ಲ, ನಾವು ಒಂದು ಇದಕ್ಕೆ ಕೊಡಬೇಕು, ನಾವು ಯಾರು ಹೇಳಿದ್ದೀವಿ ಅವ್ರಿಗೆ ಕೊಡಬೇಕು ನಾವು ಅನ್ನೋದು ಒಂದು ನಾನು ತುಂಬ ಸ್ಟ್ರಿಕ್ಟಾಗಿ ಎಲ್ಲರಿಗೂ ಹೇಳಿದ್ದೆ. ಬಟ್ ಏನಾಯಿತು ಅಂತ ನನಗೂ ಕೂಡ ಈವನ್ ಗೊತ್ತಾಗಲಿಲ್ಲ. ಸಡನ್ನಾಗಿ ಒಂದಿಷ್ಟು ಜನ ಬಂದುಬಿಟ್ರು. ಫ್ರೆಂಡ್ಸ್ ಸರ್ಕಲ್, ಅದು ಫುಲ್ಲು ಫ್ರೆಂಡ್ಸ್ ಸರ್ಕಲ್, ನಮ್ಮ ಏರಿಯಾನಲ್ಲಿರೋರೇ ಅವರು. ಫ್ರೆಂಡ್ಸ್ ಸರ್ಕಲ್ ಎಲ್ಲ ಬಂದುಬಿಟ್ಟು, ಅಂದರೆ ನಮ್ಗೆ ಗುರ್ತಿರೋರೆ, ಪರಿಚಯ ಇರೋರು, ನೇಬರ್ಸ್ ಅಂದ್ಕೊಳ್ಳಿ, ಏರಿಯಾನಲ್ಲಿರೋರೆ ಅಂದ್ಕೊಳ್ಳಿ, ನಮ್ಗೆ ಪರಿಚಯ ಇರೋರೆ ಅಂದ್ಕೊಳ್ಳಿ ಅಂತ ಅವ್ರು ಬಂದು ಅವ್ರ ಗ್ರೂಪೇ, ಅವರು ಎಲ್ಲನೂ ಸಾಫ್ಟ್ವೇರ್ ಕಂಪನಿನಲ್ಲಿ ವರ್ಕ್ ಮಾಡ್ತಾರೆ. ಅವ್ರು ಇಲ್ಲ ನಾವೆಲ್ಲರೂ ಒಂದೇ ಬ್ರೀಡೇ ಇಟ್ಕೊಳ್ಳೋಣ ಅಂತ ಅವರೆಲ್ಲ ಗ್ರೂಪ್ ಕೊಲೀಗ್ಸ್ ಎಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡಿದ್ದಾರೆ. ಕ್ಲೋಸ್ ಇರ್ತಾರಲ್ವ ಕೊಲೀಗ್ಸು ಫ್ರೆಂಡ್ಸು, ಏ ಇಲ್ಲ ನಾನು ಇಟ್ಕೊಳ್ಳಿ, ನೀನು ಅದೇ ಎಲ್ಲ ಬ್ರೀಡ್ ತೊಗೊಳ್ಳೋಣ, ಹಿಂಗೆ ಒಂದು ಕಡೆ ಮರಿ ಇದೆ ತೊಗೊಂಬರ್ತೀನಿ ಎಲ್ಲ ಮಾತಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಮನೆಗೆ ಬಂದಿದ್ದಾರೆ ಎಲ್ಲ ಕೊಲೀಗ್ಸು ಬಂದು ನಮ್ಮ ಮನೆಗೆ ಬಂದು, ನೀವು ಕೊಡಲೇಬೇಕು, ಮರಿ ಕೊಡಲೇಬೇಕು, ಕೊಳ್ಳಿ, ಇಲ್ಲ ಇಲ್ಲ ಪ್ಲೀಸ್ ಅಂತಂದ್ರು. ನಿಮ್ಮ ನಂಬರ್ ಹೇಳಿ, ಬೇಗ ನಂಬರ್ ಹೇಳಿ, ನಾವು ಇವಾಗ ಪೇಮೆಂಟ್ ಮಾಡ್ತಾಯಿದ್ದೀವಿ ಅಂಕಲ್, ಅವ್ರ ನಂಬರ್ ಹೇಳಿ, ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದಾರೆ, ಅಂಕಲ್ ಇವ್ರ ನಂಬರ್ ಹೇಳಿ ಆಂಟಿದು, ನಂಗೆ ನಾವು ಇವಾಗಲೇ ಪೇಮೆಂಟ್ ಮಾಡ್ತಾಯಿದ್ದೀವಿ. ನಾನು ಕೇಳೂ ಇಲ್ಲ, ನಾನು ದುಡ್ಡು ಬೇಕು ನನಗೆ ಅಂತಲೇ ಕೇಳಿಲ್ಲ. ನಾನು ದುಡ್ಡುಗೋಸ್ಕರ ದುಡ್ಡು ಮಾಡಬೇಕು ನಾನು ಅನ್ನೋದು ಅದನ್ನು ಅದನ್ನು ಮೇನ್ ಫೋಕಸ್ಸಾಗಿ ಮೈಂಡಲ್ಲಿ ಇಟ್ಕೊಂಡು ನಾನು ಮಾಡ್ತಾಯಿಲ್ಲ. ನಾನು ಆಯಿತು ಇವ್ರು ಜಾಸ್ತಿ ದುಡ್ಡು ಕೊಡ್ತಾರೆ, ಇವ್ರು ಕೊಟ್ಬಿಡೋಣ ಅಂತ ಸಿಕ್ಕಾಪಟ್ಟೆ ಜಾಸ್ತಿ ದುಡ್ಡು ನಾನೇನು ಮರಿಗಳ್ನ ಕೊಟ್ಟಿಲ್ಲ. ನಾನು ಅವರು ಒಂದು ಏನು ಹೇಳಿದ್ರು ರೇಟು, ನಾನು ಒಂದು ಏನು ಹೇಳಿದೆ ರೇಟು, ಆಗುತ್ತೆ, ವರ್ತ್ ಆಗುತ್ತೆ. ಲಾಭ ಇಲ್ದಲೆ ಅಂತಲೂ ಯಾರೂ ಮಾಡಲ್ಲ. ಯಾಕೆಂದರೆ ನಾನು ಹಗಲು ರಾತ್ರಿ ನಿದ್ದೆಗೆಟ್ಕೊಂಡು ನನ್ನ ಆರೋಗ್ಯ ಕೆಡಿಸ್ಕೊಂಡು ಎಲ್ಲ ಇಲ್ಲಿ ಪಾಟಿ ಸುಸ್ಸು ಕ್ಲೀನ್ ಮಾಡಿಕೊಂಡು ಅದು ಹೇಳೋಕ್ಕಾಗಲ್ಲ. ಒಂದು ಮರಿ ತೊಗೊಂಡು ಬಂದು ನೀವು ಜೋಪಾನ ಮಾಡಿ ನಿಮ್ಗೆ ಅದರ ಅದರದ್ದು ಕಷ್ಟ ಏನು ಅಂತ ಅರ್ಥ ಆಗುತ್ತೆ. ಎಲ್ಲರೂ ಅಂತಾರಲ್ವ, ಮನಿ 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 ಹಿಂದೆ ಬಿದ್ದಿದ್ದಾರೆ, ಮನಿ ಹಿಂದೆ ಬಿದ್ದಿದ್ದಾರೆ ಅಂತ. ಒಂದು ನಾಯಿ ಮರಿ ತೊಗೊಂಬಂದು ಸಾಕೊಳ್ಳಿ, ಅದ್ರ ಕಷ್ಟ ಏನಿದೆ ಅಂತ ನಿಮ್ಗೆ ಅವಾಗ ಅರ್ಥ ಆಗುತ್ತೆ. ನಾನು ಬೇಡ ಬೇಡ ಆಯಿತು, ನೀವು ಹೋಗಿ ಒಂದು ನಾಲ್ಕು ದಿವಸ ಬಿಟ್ಕೊಂಬನ್ನಿ, ನೋಡೋಣ ನೋಡೋಣ, ನಾನು ಹೇಳ್ತೀನಿ ಹೋಗಿ, ನಂಗೆ ಪೇಮೆಂಟ್ ಬೇಡ ಅಂತ ಇದ್ದೀನಿ. ನಮ್ಮ ಯಜಮಾನ್ರ ಹತ್ರ ನಾನು ನಂಬರ್ ಇಸ್ಕೊಂಡು ಪೇಮೆಂಟ್ ಮಾಡಿಬಿಟ್ಟು ಬುಕ್ ಮಾಡಿಬಿಟ್ಟು ಅವ್ರು ಹೋಗೇ ಬಿಟ್ರು. ಇಷ್ಟೇ ಖಂಡಿತವಾಗ್ಲೂ ಆಗಿದ್ದು. ಮತ್ತು ಅದ್ರ ನೆಕ್ಸ್ಟ್ ಡೇ ನಾನು ವಾಕಿಂಗ್ ಕರ್ಕೊಂಡು ಹೋಗಿದ್ದೀನಿ ನಮ್ಮ ಇಶಾನಿನ ವಾಕಿಂಗ್ ಕರ್ಕೊಂಡು ಹೋಗಿದ್ದೀನಿ. ಮದರ್ ಆ್ಯಂಡ್ ಡಾಟರ್ ಇಬ್ಬರು ನನ್ನ ಹಿಂದಿಂದೆ ಬಂದಿದ್ದಾರೆ. ಆಮೇಲೆ ಮರಿ ಹಾಕಿದೆ ಅಲ್ವಾ ಇದು, ಹೌದು ನೋಡಬೇಕು ಅಂದರು. ಇಲ್ಲ ನಾನು ಇವಾಗ ಕೊಡೋಕ್ಕಾಗಲ್ಲ, ಇಲ್ಲ ಸ್ವಲ್ಪ ನೋಡಬೇಕು, ನೋಡ್ಕೊಂಡು ಹೋಗ್ತೀವಿ ಅಂದರು. ಆಯಿತು ಬನ್ನಿ ಅಂತ ಕರ್ಕೊಂಬಂದೆ. ಅವರು ನಮ್ಮ ಏರಿಯಾನಲ್ಲಿರೋರೆ, ಕರ್ಕೊಂಬಂದೆ ಮನೆಗೆ. ಮರಿ ನೋಡಿದ್ರು. ಪ್ಲೀಸಾ ಪ್ಲೀಸ್ ನೋಡಿಮ್ಮ, ನಮ್ಮ ಮಗಳಿಗೋಸ್ಕರ ಕೊಡಿ, ನಿಮ್ಮ ಕೈ ಮುಗಿತೀವಿ ಪ್ಲೀಸ್, ಇಲ್ಲ ಅನ್ಬೇಡಿ, ನಮ್ಮ ಮಗಳು ಕೊಡಿ ಪ್ಲೀಸ್, ಕೈ ಮುಗಿತೀವಿ ಕೈ. ಇಷ್ಟು ರಿಕ್ವೆಸ್ಟ್ ಫುಲ್ಲಾಗಿ ಕೇಳ್ಕೊಂಡಿದ್ದಾರೆ. ಇಷ್ಟು ನನಗೆ ಗೊತ್ತಿರಲಿಲ್ಲ ಖಂಡಿತವಾಗ್ಲೂ ಜನಗಳಿಗೆ ಇಷ್ಟು ಒಂದು ನಮ್ಮ ಏರಿಯಾನಲ್ಲಿರೋರಿಗೆ ನಮ್ಮ ಈಶಾನಿ ಮೇಲೆ ಇಷ್ಟು ಪ್ರೀತಿ ಇದೆ, ಒಂದು ನಮ್ಮ ಜೊತೆ ಇಷ್ಟೊಂದು ಒಳ್ಳೆ ಅವ್ರಿಗೆ ಒಂದು ಇದು ಒಂದು ಅವ್ರು ತುಂಬಾ ಒಂದು ಇದು ಆಗಿದ್ದಾರೆ ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಆಮೇಲೆ ಅವರೂ ಅಷ್ಟೇ, ಅವ್ರು ಏನಕ್ಕೋ ಕೆಲ್ಸದ ಮೇಲೆ ಹಾಲು ತಗೊಳಕ್ಕೆ ಏನೋ ಬಂದಿದ್ದಾರೆ, ನನ್ನ ನೋಡ್ಬಿಟ್ಟು ನನ್ನ ಹಿಂದಿಂದೆ ಬಂದರು. ಆಮೇಲೆ ಇಮ್ಮಿಡಿಯೇಟು ಮನೆಗೆ ಹೋಗ್ಬಿಟ್ಟು ಮೊಬೈಲ್ ತೊಗೊಂಬಂದು ಮತ್ತೆ ಪೇಮೆಂಟ್ ಹೇಳಿ ಪೇಮೆಂಟ್ ಹೇಳಿ ಪೇಮೆಂಟ್ ಹೇಳಿ, ಇವಾಗಲೂ ಇಲ್ಲ ನಾವು ಬುಕ್ ಮಾಡಿಬಿಡ್ತೀವಿ, ಇರಲ್ಲ ಇರಲ್ಲ ಮರಿಗಳಿರಲ್ಲ, ಬುಕ್ ಮಾಡಿಬಿಡ್ತೀವಿ ಬೇಡ ಅಂದ್ರೂ ಅವ್ರು ನನ್ನ ಬಲವಂತವಾಗಿ ನನ್ನ ನಂಬರ್ ಇಸ್ಕೊಂಡು ಪೇಮೆಂಟ್ ಇವನ್ ಅವರು ಕೂಡ ಪೇಮೆಂಟ್ ಮಾಡಿಬಿಟ್ರು. ಈ ಥರ ಎಲ್ಲ ಇಲ್ಲ ಹೀಗಾದಾಗ ಬಿಹೈಂಡ್ the screen ಏನಾಗಿರ್ಬೋದು, ಏನು ನಡೆದಿರ್ಬೋದು ಅಂತ ತಿಳ್ಕೊಳ್ಬೇಕಲ್ವ. ಸೊ ಅದಕ್ಕೇ ನಾನು ಹೇಳಿದ್ನಲ್ಲ, ನಾನು ಮನುಷ್ಯತ್ವಕ್ಕೆ ಮಾನವೀಯತೆಗೆ ತುಂಬ ಬೆಲೆ ಕೊಡ್ತೀನಿ. ನಾನು ಒಂದು ಮಾತು ಉಳಿಸ್ಕೊಳ್ಳೋಕೆ ತುಂಬ ಪ್ರಯತ್ನ ಪಟ್ಟೆ, ಅದು ನನ್ನ ಕೈಯಿಂದ ಆಗಲಿಲ್ಲ. ಯಾಕಾಗಲಿಲ್ಲ, ಸಾಧ್ಯ ಆಗಲಿಲ್ಲ ಅಂತ ನನಗೆ ಗೊತ್ತಿಲ್ಲ. ಅದು ದೇವ್ರ ಇಚ್ಛೆ ಏನಿದೆ ಅನ್ನೋದು ನನಗೆ ಗೊತ್ತಿಲ್ಲ, ದೇವ್ರ ಇಚ್ಛೆ ಏನಿದೆ ಅಂತಲೂ ನನಗೆ ಗೊತ್ತಿಲ್ಲ. ಮೇ ಬಿ ದೇವರು ಒಂದು ಒಳ್ಳೇದಕ್ಕೋಸ್ಕರನೂ ಅದನ್ನು ಮಾಡಿರ್ಬೋದು ಅಂದ್ಕೊಳ್ತೀನಿ. ಬಟ್ ಯಾರಾದರೂ ನನ್ನ ಬ್ಲೇಮ್ ಮಾಡಿದ್ರೆ ಅದನ್ನು ನಾನು ಅಕ್ಸೆಪ್ಟ್ ಖಂಡಿತವಾಗ್ಲೂ ಮಾಡಲ್ಲ. ಇಷ್ಟು ಹೇಳಬೇಕಾಗಿತ್ತು, ಇಷ್ಟೆಲ್ಲ ಆಯಿತು ಅಂತ. ಇನ್ನೇನಿಲ್ಲ, ನಾನು ಟೆನ್ಷನ್ ಮಾಡ್ಕೊಂಡಿಲ್ಲ, ಏನೂ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಯಾಕೆಂದರೆ ದೇವ್ರ ಇಚ್ಛೆ ಇದೆ ಅದು. ನಾನು ನಮ್ಮನೆಯವ್ರಿಗೂ ಗೊತ್ತು, ಪಾಪ ಇವಳ್ದೇನೂ ತಪ್ಪಿಲ್ಲ, ಇವಳ್ದೇನೂ ತಪ್ಪಿಲ್ಲ, ಆ ಥರದ ಆ ಥರದಲ್ಲಿ ಅಲ್ಲ ಇವಳು ಅನ್ನೋದು ನಮ್ಮನೆಯವ್ರಿಗೂ ಗೊತ್ತು. ನಾನು ಬೇಡ ರೀ ಪೇಮೆಂಟ್ ಏನು ಮಾಡಬೇಡಿ, ಹೋಗಿ ಹೋಗಿ ಅಂತ ಇದ್ರು. ನಮ್ಮ ಮನೆಯವ್ರ ಹತ್ರ ನಂಬರ್ ಇಸ್ಕೊಂಡು ಅವ್ರು ನನ್ನ ಅಕೌಂಟ್ಗೆ ಮನಿ ಪೇಮೆಂಟ್ ಹಾಕೋದ್ರು. ಮನಿ ಹಿಂದೆ ಬಿದ್ದಿದ್ದಾಳೆ ಅಂತ ಕೆಲವೊಬ್ರು ಮಾತಾಡ್ತಾರೆ.
ಅಯ್ಯೋ ಶಿವನೇ ದೇವರೇ ಪರಮಾತ್ಮ, ಹಾಂ ನಾನೇನೋ ದುಡ್ಡೇ ನೋಡಿಲ್ವೇನೋ, ದುಡ್ಡೇ ಕಂಡಿಲ್ವೇನೋ, ಯಾರಿಗೆ ಏನು ಮಾತಾಡ್ತಾರೆ ಅಂತ ಬಾಯಿ ಕಂಟ್ರೋಲ್ ಇಲ್ದಲೇ ಮಾತಾಡ್ತಾರೆ ಅಂಥವ್ರಿಗೆ ಏನು ಹೇಳ್ಬೇಕು ನಾನು? ಹಾಂ ದುಡ್ಡೇ ನೋಡಿಲ್ಲ ಅದೆಲ್ಲ ನಾವು ನಮ್ಮ ಬಗ್ಗೆ ಹೇಳ್ಕೊಳ್ಳೋದು ಅಷ್ಟೊಂದು ನನಗಿಷ್ಟ ಆಗಲ್ಲ. ಏನೋ ದುಡ್ಡೇ ನೋಡಿಲ್ವೇನೋ ಯಾವತ್ತು, ಇವಾಗ ಪಪ್ಪೀಸಿಂದ ನಾನು ದುಡ್ಡು ನೋಡ್ತಾ ಇದ್ದೇನೇನೋ ಅನ್ನೋ ಥರ ಒಂದು ಬ್ಲೇಮ್ಗಳು ಮಾಡಿದ್ದಾರೆ. ಮಾಡ್ಕೊಳ್ಳಿ, ಅವರ ಒಂದು ಬುದ್ಧಿ ಎಷ್ಟಿದೆ ಅನ್ನೋದು, ಅವ್ರ ಮೆಚುರಿಟಿ ಎಷ್ಟಿದೆ ಅನ್ನೋದು ಅದರಲ್ಲಿನೇ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೆ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಅಂಥವ್ರ ಮೈಂಡ್ ತುಂಬಾ ತುಂಬ ತುಂಬ ಕೆಳಮಟ್ಟದಲ್ಲಿದೆ, ಅವರ ಒಂದು ಯೋಚನಾ ಶಕ್ತಿ ತುಂಬ ಕೆಳಮಟ್ಟದಲ್ಲಿದೆ ಅಂತ ಅಷ್ಟರಲ್ಲೇ ನನಗೆ ಗೊತ್ತಾಗ್ಬಿಡುತ್ತೆ. ಸೊ ಹಿಂದೆ ಮುಂದೆ ಯೋಚನೆ ಮಾಡ್ದಲೇ ಹಾಗೆ ಪಟ್ಟಂತ ಒಂದು ಮಾತು ಮಾತಾಡಬೇಕು ಅಂದರೆ ಅವ್ರಿಗೆ ಎಷ್ಟು ಮೆಚುರಿಟಿ ಇದೆ ಅನ್ನೋದು ಅಷ್ಟರಲ್ಲೇ ಗೊತ್ತಾಗಿ ತಿಳ್ಕೊಂಡ್ಬಿಟ್ಟು ನಾನು ಸೈಲೆಂಟ್ ಆಗಿದ್ದೀನಿ. ಓಕೆನಾ? ಇಷ್ಟು ಹೇಳಬೇಕಾಗಿತ್ತು. ಮತ್ತು ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.